ಗಾಂಧಿಬಜಾರ್ ಪೊಲೀಸ್ ಠಾಣೆ ಉಪನಿರೀಕ್ಷಕ ರಘು ಕರ್ತವ್ಯದಲ್ಲಿ ಸದಾ ನಿರೀಕ್ಷಿತನಾಗಿದ್ದವನಾಗಿದ್ದರೂ ಇಂದಿನ ಪ್ರಕರಣ ಅವನನ್ನು ಬೆಚ್ಚಿಬೀಳಿಸಿತು. ಬೆಳಗ್ಗೆ ಎಂಟು ಗಂಟೆಗೆ ಎಡಿಜಿಪಿ ಕಚೇರಿಯಿಂದ ಫೋನ್ ಬಂದಿತು. ವ್ಯಾಪಾರಿ ರಾಮಚಂದ್ರ ಅವರ ಮನೆಯಲ್ಲಿ ಶವಪೆಟ್ಟಿಗೆ ಸಿಕ್ಕಿದೆ. ಒಳಗೆ ಯಾರೋ ಇದ್ದಾರೆ ಅನ್ನಿಸುತ್ತೆ ಎಂದು ಕರೆ ಬಂತು. ರಘು ತಕ್ಷಣ ಪೆಟ್ರೋಲ್ ವಾಹನದೊಂದಿಗೆ ಸ್ಥಳಕ್ಕೆ ಧಾವಿಸಿದ. ಮನೆ ಸರಾಸರಿ ದೊಡ್ಡದಾಗಿದ್ದು, ರಾಮಚಂದ್ರ ಮದುವೆಗೂ ಮುನ್ನ ಆಸ್ಟ್ರೇಲಿಯಾದಲ್ಲಿ ಇರುತ್ತಿದ್ದ ಎಂದು ಗೊತ್ತಾಯಿತು. ಆದರೆ ಆ ಶವಪೆಟ್ಟಿಗೆ ಎಲ್ಲಿ ಹೇಗೆ ಬಂದಿತು? ಯಾರು ಹಾಕಿದರು? ಪೆಟ್ಟಿಗೆ ತೆರೆಸಿದಾಗ ಶವವಲ್ಲ, ಓರ್ವ ಯುವತಿ ಪ್ರಜ್ಞಾಹೀನವಾಗಿ ಉಸಿರಾಡುತ್ತಿದ್ದರು. ಪೆಟ್ಟಿಗೆಯೊಳಗೆ ಮಗ್ಗುಲುಗಳಲ್ಲಿ ಹಳೆಯ ಪತ್ರಗಳು, ದೋಣಿಯ ಟಿಕೆಟ್ಗಳು ಮತ್ತು ಆಸ್ಟ್ರೇಲಿಯಾದ ದೂರದ ಶಿಪ್ಪಿಂಗ್ ಕಂಪನಿಗಳ ಲೋಗೋ ಇದ್ದವು. ರಘು ತನಿಖೆ ಮುಂದುವರೆಸಿದಂತೆ ಈ ಯುವತಿ ಅಂಜಲಿ ರಾಮಚಂದ್ರನ ಮಗಳು ಎಂಬುದು ಗೊತ್ತಾಯಿತು. ಆದರೆ ಇಲ್ಲಿಯವರೆಗೂ ಯಾರಿಗೂ ಅವಳ ಬಗ್ಗೆ ಉಲ್ಲೇಖವಿಲ್ಲದಿದ್ದು ತೀವ್ರ ಅನುಮಾನ ಹುಟ್ಟಿಸಿತು. ಅಂಜಲಿ ಚೇತರಿಸಿಕೊಂಡ ನಂತರ ತಿಳಿಸಿದರು, ನನ್ನ ತಂದೆ ನನ್ನನ್ನು ಬಂಧಿಸಿ ಇಡುತ್ತಿರುವುದು ನಾನು ಅವರ ಮಗಳೆಂದು ಯಾರಿಗೂ ತಿಳಿಯಬಡದೆಂದು ಹೇಗಾದರೂ ಮಾಡಿ ನನ್ನನ್ನು ಆಸ್ಟ್ರೇಲಿಯಾಗೆ ಕಳಿಸಿಕೊಡಬೇಕೆಂದು ಅವರ ಯೋಚನೆ ಆಗಿತ್ತು. ನಾನು ಹೋಗಲು ನಿರಾಕರಿಸದ ಕಾರಣ ನನ್ನನ್ನು ಬಂಧಿಸಿದರೆ ಎಂದು ತಿಳಿಸಿದಳು. ರಘು ಕೂಡಲೇ ರಾಮಚಂದ್ರನನ್ನು ಬಂಧಿಸಿ ತನಿಖೆ ಮುಂದುವರೆಸಿದ. ಈ ಪ್ರಕರಣವು ಅಂತಾರಾಷ್ಟ್ರೀಯ ಮಾನವ ಸಾಗಣೆಯ ಜಾಲದ ಒಂದು ಭಾಗವೆಂಬುದು ಸಾಬೀತಾಯಿತು.